ಜೀವಂತ ಕೋಳಿಗಳನ್ನ ರಥಕ್ಕೆ ತೂರುವ ವಿಶಿಷ್ಟ ಸಂಪ್ರದಾಯಕ್ಕೆ ಸಾಕ್ಷಿಯಾಗಿದೆ ಕೊಟ್ಟೂರು. ಸಂಭ್ರಮದಿಂದ ನಡೆದ ಬಿಕ್ಕಿಮರಡಿ ದುರ್ಗಮ್ಮ ಜಾತ್ರೆ. ಕೊಟ್ಟೂರು ಕೋಳಿಗಳನ್ನ ರಥಕ್ಕೆ ತೋರುವ ವಿಶಿಷ್ಟ ಸಂಪ್ರದಾಯಕ್ಕೆ ಕೊಟ್ಟೂರಿನಲ್ಲಿ ಹುಣ್ಣಿಮೆಯ ದಿನವಾದ ಸೋಮವಾರ ಸಂಜೆ ಆರು ಹದಿನೈದಕ್ಕೆ ಚಾಲನೆ ನೀಡಲಾಯಿತು. ದೇವಿಯ ಪಟಾಕ್ಷಿ ಐದು ಸಾವಿರದ ಏಳುನೂರು ರು ಅನ್ನು ಕೂಗಿ ಭಕ್ತರು ತಮ್ಮದಾಗಿಸಿಕೊಂಡರು. ಇಲ್ಲಿನ ಬಿಕ್ಕಿಮರಡಿ ದುರ್ಗಮ್ಮ ದೇವಿ ರಥೋತ್ಸವದ ಭಕ್ತರು ಜೀವಂತ ಕೋಳಿಗಳನ್ನ ತೂರಿ ದೇವಿಯನ್ನ ಸಂತೃಪ್ತಿಪಡಿಸುವ ಪರಂಪರೆ ಹಲವು ದಶಕಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ರಥೋತ್ಸವಕ್ಕೆ ಬಾಳೆಹಣ್ಣು, ಉತ್ತತ್ತಿ ತೂರುವುದು ಸಾಮಾನ್ಯ ಸಂಪ್ರದಾಯ. ಐತಿಹಾಸಿಕ ಪ್ರಸಿದ್ಧ ಕೊಟ್ಟೂರಿನಲ್ಲಿ ಇಂತಹ ವಿಶಿಷ್ಟ ಸಂಪ್ರದಾಯ ಈಗಲೂ ಚಾಲ್ತಿಯಲ್ಲಿದೆ. ದೇವಿ ಜಾತ್ರೆಗಳಲ್ಲಿ ಕುರಿ, ಕೋಳಿ ಬಲಿ ಕೊಡುವುದು ಸಾಮಾನ್ಯ. ಆದರೆ ಕೊಟ್ಟೂರಿನಲ್ಲಿ ಪ್ರಾಣಿ ಬಲಿಯಂತಹ ಹಿಂಸೆ ನಡೆಯದೆ ಜೀವಂತ ಕೋಳಿಗಳನ್ನೇ ರಥಕ್ಕೆ ತೂರಲಾಗುತ್ತದೆ. ಪ್ರತಿ ವರ್ಷದ ಹಾಗೆ ಹಾಗೆ ಹುಣ್ಣಿಮೆಯ ದಿನ ಜರುಗುವ ಬಿಕ್ಕಿಮರಡಿ ದುರ್ಗಮ್ಮ ಜಾತ್ರೆ ರಥೋತ್ಸವದಲ್ಲಿ ತೂರುವ ಕೋಳಿಗಳನ್ನು ಸಿಕ್ಕವರು ಖಂಡಿತ ಹತ್ಯೆಗೈಯುವುದಿಲ್ಲ. ಬದಲಾಗಿ ಮನೆಗೊಯ್ದು ಸಾಕಿ ಸಲಹಿ ಮತ್ತೆ ಮುಂದಿನ ವರ್ಷಕ್ಕೆ ಸಾಗುವ ರಥೋತ್ಸವಕ್ಕೆ ಈ ಕೋಳಿಗಳನ್ನೇ ತೂರುತ್ತಾ ಬರುತ್ತಾರೆ. ಕೊಟ್ಟೂರಿನ ಕೆರೆಯ ದಿಬ್ಬದ ಮೇಲೆ ಈ ಬಿಕ್ಕಾ ಬಿಕ್ಕಿಮರಡಿ ದುರ್ಗಮ್ಮ ದೇವಿ ಜಾತ್ರೆ ಜರುಗುವುದು ಕೇವಲ ಮೂರು ತಾಸು ಮಾತ್ರ. ಸಂಜೆ ಐದರಿಂದ ಏಳು ಗಂಟೆಯವರೆಗೆ ಜಾತ್ರೆ ನಡೆಯುತ್ತದೆ. ಇಷ್ಟೇ ಅಲ್ಲದೆ ಕೊಟ್ಟೂರು ಸುತ್ತಮುತ್ತಲಿನ ವಿವಿಧ ಗ್ರಾಮಗಳ ಭಕ್ತರು ಸೇರಿ ದೇವಿ ದುರ್ಗಮ್ಮಳ ರಥ ಎಳೆಯುತ್ತಾರೆ. ಹೀಗೆ ರಥ ಎಳೆಯುವಾಗ ಭಕ್ತರು ರಥದ ಮೇಲೆ ಜೀವಂತ ಕೋಳಿಗಳನ್ನು ತೂರುತ್ತಾರೆ. ರಥೋತ್ಸವಕ್ಕೆಂದೇ ದುರ್ಗಮ್ಮ ದೇವಿಯು ವಿಗ್ರಹವನ್ನು ಜಾತ್ರೆಯ ದಿನ ಗುಡಿಯಲ್ಲಿಟ್ಟು ಪೂಜಿಸಲಾಗುತ್ತದೆ. ಉಳಿದ ದಿನಗಳಲ್ಲಿ ಪಟ್ಟಣದ ಇನ್ನೊಂದು ಗುಡಿಯಲ್ಲಿ ಇಡಲಾಗುತ್ತದೆ. ದೇವಿ ರಥವನ್ನ ವೀಕ್ಷಿಸಲು ನವದಂಪತಿಗಳು ತಪ್ಪದೇ ಬರುವುದು ಈ ಭಾಗದಲ್ಲಿ ರೂಢಿಯಲ್ಲಿದೆ. ನವ ದಂಪತಿಗಳ ಪಾಲಿಗೆ ಈ ರಥೋತ್ಸವ ಅತ್ಯಂತ ಮಹತ್ವದ್ದು. ವಿವಾಹದ ಹೊಸತರಲ್ಲಿ ಈ ರಥೋತ್ಸವದ ಕಳಸವನ್ನ ನೋಡಲೆಂದೇ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವುದು ಬಹು ವರ್ಷಗಳಿಂದ ನಡೆದುಕೊಂಡು ಬಂದ ಪದ್ಧತಿಯಾಗಿದೆ. ಜಾತ್ರೆಗೆ ಬಂದವರು ಕೆರೆ ದಂಡೆಯಲ್ಲಿ ತಾವು ತಂದ ಮಂಡಕ್ಕಿ, ಮೆಣಸಿನಕಾಯಿ ಮತ್ತಿತರ ತಿನಿಸುಗಳನ್ನು ತಿಂದು ಕತ್ತಲಾಗುವುದರೊಳಗೆ ವಾಪಸ್ ತೆರಳುತ್ತಾರೆ. ಕೇವಲ ಎರಡು ಗಂಟೆಗಳಲ್ಲಿ ಜಾತ್ರೆ ವೈಭವ ಮುಗಿದು ಹೋಗುತ್ತದೆ. ಜಾತ್ರಾ ಅವಧಿಯಲ್ಲಿ ಮುಂಚೆ ಮತ್ತು ನಂತರ ಇಲ್ಲಿ ಯಾರೊಬ್ಬರೂ ಸುಳಿದಾಡುವುದಿಲ್ಲ. ರಥೋತ್ಸವದ ಮೂರು ದಿನ ದೇವಿಯ ಗುಡಿಯೊಳಗೆ ಯಾರೂ ಹೋಗುವುದಿಲ್ಲ. ಕಾರಣ, ಹೋದವರು ರಕ್ತಕಾರಿ ಸಾಯುತ್ತಾರೆ ಎಂಬ ನಂಬಿಕೆ ಈಗಲೂ ಭಕ್ತರಲ್ಲಿದೆ.